ಉಸ್ತುವಾರಿ ಸಚಿವರಿದ್ದಾರೆ.
ಸರ್
ಸೊ ಸಹಜವಾಗಿ ಭೇಟಿಯಾಗಕ್ಕೆ ಬರ್ತಿರ್ತೀನಿ. ಸೊ ಅದರಲ್ಲಿ ವಿಶೇಷತೆ ಏನಿಲ್ಲ. ಸೊ ಬಂದು ನನ್ನ ತಾಲೂಕ್ದು ಒಂದೆರಡು ಕೆಲಸಗಳಿತ್ತು, ಮತ್ತು ನಾನು ಪೊಲೀಸ್ ಕ್ವಾರ್ಟರ್ಸ್ ಕೇಳಿದ್ದೆ ಮಧುಗಿರಿ ತಾಲೂಕಿಗೆ.
ಹಾಂ ಸರ್, ಎಸ್ ಖಂಡಿತ
ಸೊ ಅದ್ರ ವಿಚಾರದ ಮೇಲೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಅಷ್ಟು ಬಿಟ್ಟರೆ ಬೇರೆ ರಾಜಕೀಯವಾಗಿ ಏನು ಮಾತಾಡೋಕ್ಕೆ ಇಲ್ಲ.
ಸರ್. ಪಕ್ಷದಲ್ಲಿ ಸರ್ ಸುರ್ಜೇವಾಲ ಅವರ ಸಭೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಿದೆ. ಅವರು ಸಿ ಎಂ ಡಿ ಸಿ ಎಮ್ನ ಹೊರತು ಪಡಿಸಿ ಶಾಸಕರು ಸಚಿವರ ಜೊತೆ ಸಭೆ ಮಾಡಿದ್ದು ಎಷ್ಟು ಸರಿ ಅನ್ನೋ ಚರ್ಚೆ.
ಈಗ ಸುರ್ಜೇವಾಲ ಅವರು ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ ಮತ್ತು ನಮ್ಮ ರಾಜ್ಯ ಇನ್ಚಾರ್ಜ್ ಇದ್ದಾರೆ. ಸೊ ಅದ್ರ ವಿಚಾರದ ಬಗ್ಗೆ ಈಗ ನಾನು ನಿನ್ನೆ ಎಲ್ಲ ಹೇಳಿದ್ದೀನಿ, ಹೌದಲ್ಲ? ಸೊ ಅದು ನಮ್ಮ ಅಭಿಪ್ರಾಯ ಅಷ್ಟೇ. ಅದು ಪಕ್ಷ ಯಾವ ರೀತಿ ತೊಗೊಳುತ್ತೆ, ಸರ್ಕಾರ ಯಾವ ರೀತಿ ತೊಗೊಳುತ್ತೆ, ಅದು ಹಿರಿಯರು ಇರ್ತಾರೆ, ಅವ್ರು ಮಾತಾಡ್ತಾರೆ. ಆದರೆ ನಮ್ಮ ಅಭಿಪ್ರಾಯ, ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ, ಶಾಸಕರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಪಕ್ಷದ ಅಧ್ಯಕ್ಷರು ಇರಬೇಕು ಅನ್ನುವಂಥ ಅಭಿಪ್ರಾಯ ಭಾಳಷ್ಟು ಶಾಸಕರು ನಾವು ಸುಮ್ಮನೆ ಕೂತು ಚರ್ಚೆ ಮಾಡಿದಾಗ ಮಾತಾಡಿರೋವಂಥದ್ದು. ಸೊ ಅದನ್ನು ನಾನು ಹೇಳಿದ್ದೆ ಅಷ್ಟೆ. ಸೊ ಯಾಕಂದ್ರೆ ಅನುದಾನ ಅಂತ ಕೇಳಿದಂಥ ಸಂದರ್ಭದಲ್ಲಿ ಶಾಸಕರ ಜೊತೆಗೆ ಇನ್ಚಾರ್ಜ್ ಏನು ಬಂದಿದ್ದಾರೆ ಅವ್ರ ಜೊತೆಗೆ ಪಕ್ಷದ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಇರಬೇಕು ಅನ್ನೋವಂಥದ್ದು ಭಾವನೆ ಭಾಳ ಜನದ್ದಿತ್ತು. ಅದನ್ನು ಮಾತಾಡಿದ್ರು.
ಈ ಶಾಸಕರ ಜೊತೆ ಸಿ ಎಂ ಕೂಡ ಸಭೆ ಮಾಡಬೇಕು ಅನ್ನೋದು ಆಗ್ರಹನ, ಮನವಿನ?
ಎಲ್ಲ ಮಾಡೋದು ಒಳ್ಳೇದಲ್ಲ. ಈಗ ಅನುದಾನ ಕೊಡೋವಂಥ ವಿಚಾರ ಬಂದಾಗ ಮುಖ್ಯಮಂತ್ರಿಗಳ ಹತ್ರನೇ ಶಾಸಕರು ಅದು ನೋವು ತೋಡ್ಕೊಬೇಕು. ಸೊ ಅಂಥದ್ದೇನಾರು ಇದ್ದಾಗ ಮುಖ್ಯಮಂತ್ರಿಗಳು ಇರೋವಂಥದ್ದು ಒಳ್ಳೆಯದು.
ಯಾಕೆ ಸರ್ ಸಿ ಸಿ ಎಮ್ನ ಡಿ ಸಿ ಎಮ್ನ ದೂರ ಇಟ್ಟು ಹೈಕಮಾಂಡ್ ಈ ಒಂದು ನಡೆ?
ದೂರ ಇಟ್ಟೇನು ಮಾಡಿಲ್ಲಪ್ಪ, ಸುಮ್ಮನೆ ಅದು ನೀವು ಯಾಕೆ ಇದನ್ನು ಮಾಡಿ ದೂರ ಇಟ್ಟು ಎಲ್ಲಿ ಮಾಡಿದ?
ಅಲ್ಲ, ಆ ಸಭೆಯಲ್ಲಿ ಇರಲಿಲ್ವಲ್ಲ?
ಸಭೆಯಲ್ಲಿ ಹೇಳಿದಲ್ಲ ಮುಖ್ಯಮಂತ್ರಿಗಳು, ಇವರು ಸಭೆ ಮಾಡಿದಂಥ ಸಂದರ್ಭದಲ್ಲಿ ಇಬ್ಬರು ಡೆಲ್ಲಿಯಲ್ಲಿದ್ದರಲ್ಲ, ರಾಹುಲ್ ಗಾಂಧಿಯವ್ರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ರು, ಮತ್ತು ನಮ್ಮ ಕೇಂದ್ರ ಸಚಿವರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ರು.
ಅಲ್ಲ, ಒಂಬ ಒಂಬತ್ತು ದಿನ ಸಭೆ ಆಯಿತು ಬೇರೆ ಬೇರೆ ಸಂದರ್ಭದಲ್ಲಿ.
ಸೊ ಈಗ ಸಭೆಗಿಂತ ಮುಂಚೆ ಏನೆಲ್ಲ ಇದೆ ಚರ್ಚೆಗಳನ್ನ ಅವರೆಲ್ಲ ಹಿರಿಯರು ಮಾತಾಡಿದ್ದಾರೆ. ಸೊ ಅವರು ಒನ್ ಟು ಒನ್ ಮಾತಾಡ್ತೀನಿ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದಾಗ ಆಯ್ತು ಮಾಡಿ ಅಂತ ಹೇಳಿದ್ದಾರೆ. ಈಗ ಪಕ್ಷ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸರ್ಕಾರನ ಬಿಟ್ಟು ಹೊರತುಪಡಿಸಿ ಏನೂ ಮಾಡೋಕ್ಕಾಗೋದಿಲ್ಲ. ಯಾರೇ ಡೆಲ್ಲಿಯಿಂದ ಬಂದ್ರೂ ಇಲ್ಲಿ ಸರ್ಕಾರ ಯಾರಿದ್ದಾರೆ ಅವ್ರು ನಡೆಸೋವಂಥವ್ರಿಗೆ ಅವ್ರಿಗೆಲ್ಲ ಗೊತ್ತಿರುತ್ತೆ. ಸೊ ಅದರಿಂದ ಇಲ್ಲೇನು ಮುಖ್ಯಮಂತ್ರಿಗಳನ್ನೇನು ಬಿಟ್ಟೇನು ಮಾಡಿಲ್ಲ, ಅವರು
ಸರ್, ಈಗ ಎಮ್ ಎಲ್ ಎಗಳದೈತೆ, ಎಮ್ ಎಲ್ ಸಿಗಳದ್ದು ಏನಾದ್ರು ಈ ಥರದ್ದು ಇದೆಯಾ? ನಮ್ಮನ್ನು ಕರೆದು ಮಾತಾಡಿಸ್ಬೇಕು,
ಕರೆದಾಗ ಹೋಗ್ತೀವಪ್ಪ,
ಅಲ್ಲ, ಕರಿಬೇಕು ಅನ್ನೋದು ಮನವಿ, ಒತ್ತಾಯ ಏನಾದರೂ?
ಕರಿಬೇಕು ಅನ್ನೋದು ನಿಮಗೇನಾದ್ರು?
ಕೇಳಿದ್ದೀವಿ. ನಮ್ಮದು ಇಪ್ಪತ್ತೈದು ಜನ ಇದ್ದೀವಿ, ನಾಮಿನಿಗಳು ಬಿಟ್ಟು ಎಲೆಕ್ಷನಲ್ಲಿ ಗೆದ್ದಿರೋವಂಥವ್ರು ಇಪ್ಪತ್ತೈದು ಜನ ಇದ್ದೀವಿ.
ಹಾಂ ಹಾಂ
ಅರ್ಸಿ ನಮ್ಮದು ಸಮಸ್ಯೆಗಳು, ಯಾಕಂದ್ರೆ ನಾವೇನು ಒಂದು ತಾಲೂಕಿಗೆ ಬರಲ್ಲ, ಒಂದು ಜಿಲ್ಲೆಗೆ ಬರ್ತೀವಿ.
ನಾವೇನು ಬರಲ್ಲ ಅಂತ. ಹ್ಞೂ.
ಸೊ ಅದರಿಂದ ನಮಗೂ ಹೆಚ್ಚು ಪ್ರೆಷರ್ ಇರುತ್ತೆ ಅಂತೇಳಿ ನಾವು ಕೇಳಿದ್ದೀವಿ.
ಸುರ್ಜೇವಾಲ ಸೂಪರ್ ಸಿ ಎಂ ಆಗ್ತಾ ಇದ್ದಾರೆ ರಾಜ್ಯದಲ್ಲಿ ಅಂತೇಳಿ ಜೆ ಡಿ ಎಸ್ ಬಿಜೆಪಿ ಆರೋಪ ಮಾಡ್ತಾ ಇದೆ.
ವಿರೋಧ ಪಕ್ಷದವ್ರು ಸಹಜವಾಗಿ ಮಾಡ್ತಾರಲ್ಲ,
ಅಲ್ಲ, ಈಗ ಹಂಗೆ ಆಗಿರೋದಲ್ಲ sir, C M D C M ಇಲ್ಲದೆ ಮಾಡಿರೋ ಸಭೆ.
ಅಲ್ಲ, ಸಭೆ ಅಂತ ಈಗ ನೋಡಿ, ನಿನ್ನೆ ಸುರ್ಜೇವಾಲ ಅವ್ರ ಭೇಟಿಯಲ್ಲ ಆದಮೇಲೆ ನಿನ್ನೆ ಮುಖ್ಯಮಂತ್ರಿಗಳನ್ನ ಮತ್ತು ಅದ್ ಅಧ್ಯಕ್ಷರ ಜೊತೆ ಭೇಟಿ ಮಾಡಿದ್ದಾರಲ್ಲ.
ಅಹವಾಲು ಕೇಳಿರುವಂಥದ್ದು.
ಸೊ ಅಲ್ಲಿ ಏನೇನು ಸಮಸ್ಯೆಗಳಿದೆ ಅವ್ರು ಹೇಳ್ಕೊಂಡಿದ್ದಾರೆ. ಸೊ ಅದರಿಂದ ಸೂಪರ್ ಸಿ ಎಮ್ ಅಂತ ನೀವು ಹೇಳ್ಬೇಕೇ ಬಿಟ್ಟರೆ ಆ ಥರದ್ದು ಎಂಥದ್ದು
ಅಲ್ಲ, ತುಂಬಾ ಜನ ಶಾಸಕರಿಗೆ ಸಚಿವರಿಗೂ ಈ ಆಕ್ಷೇಪ ಇದೆ.
ಮೈಸೂರಿನಲ್ಲಿ
ನೀವೊಬ್ರು ನೀವೊಬ್ರು ಬಹಿರಂಗವಾಗಿ ಹೇಳಿದ್ರೆ, ಕೆಲವರು ಹೇಳಿಲ್ಲ. ಹೋಗಿ ಸಿ ಎಂ ಹತ್ರ ಕೆಲವರು ದೂರ ಹೇಳಿದ್ದಾರೆ, ಈ ರೀತಿ ಮಾಡೋದು ಸರಿಯಲ್ಲ ಅಂತ.
ಈಗ ಸಮಸ್ಯೆ ಇರೋದನ್ನು ಹೇಳ್ಕೊಂಡಿದ್ದೀವಿ. ಬೇರೆ ಬೇರೆ ಶಾಸಕರುಗಳು ಹಿರಿಯರು ಅವರು ಹೇಳ್ತಾರೆ, ಏನಾದ್ರು ಸಮಸ್ಯೆ ಇದ್ದಂಥ ಬಂದರ್ದಲ್ಲಿ ಅವರು ಮಾತಾಡ್ತಾರಲ್ಲ, ಯಾರು ಮಾತಾಡ್ದಲ್ಲ ಏನಿಲ್ವಲ್ಲ.
ಮೈಸೂರು ಸಮಾವೇಶ ಇದು ಸಿದ್ದರಾಮಯ್ಯವರ ಶಕ್ತಿ ಪ್ರದರ್ಶನ ಅನ್ನೋ ಚರ್ಚೆನೂ ಆಗ್ತಾ ಇದೆ ಪಕ್ಷದಲ್ಲಿ.
ಅಲ್ಲ, ಆ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಅಲ್ಲಿ ವಿಶೇಷವಾಗಿ ಒಂದು ಯುವ ಯೂತ್ ಕಾಂಗ್ರೆಸ್ನ ಒಂದು ಚಾರ್ಜ್ ಟೇಕಿಂಗ್ ಇದೆ ಮೈಸೂರು ಜಿಲ್ಲೆ ಆ ಭಾಗದ್ದು. ಅದ್ರ ಜೊತೆಗೆ ಸಾಧನಾ ಸಮಾವೇಶ ಮಾಡಬೇಕು ಅಂತ ಮಾಡಿದ್ದಾರೆ. ಈಗ ಆ ಇದ್ರಲ್ಲಿ ಮಾಡಿದರು, ಎಲ್ಲಿ ಹೊಸಪೇಟೆಯಲ್ಲಿ, ಅಲ್ಲಿ ಯಾರ್ದಂತ ಬಿಂಬಿಸ್ತೀರ ನೀವು? ಅಲ್ಲೇನು ಜಮೀರ್ ಅಹಮದ್ ಅವ್ರದ್ದು ಅಂತ ಹೇಳ್ತೀರಾ? ಆ ಥರ ಎಲ್ಲ ಅಲ್ಲ, ಸರ್ಕಾರದ ಸಾಧನ ಸಮಾವೇಶ ಮಾಡ್ತಾ ಇರೋಂಥ ಇದು ಸರ್ಕಾರ. ಇದು ಮೈಸೂರಲ್ಲಿ ಮಾಡ್ತಾ ಇದ್ದಾರೆ, ಆದರೂ ಸಹಜವಾಗಿ ಅದು ಮುಖ್ಯಮಂತ್ರಿಗಳ ಕ್ಷೇತ್ರ. ಸೊ ಅದರಿಂದ ಅದನ್ನು ಹೇಳ್ತೀರ.
ಅಲ್ಲ, ನಾನೇ ಮುಂದಿನ ಐದು ವರ್ಷ ಸಿ ಎಂ ಇರ್ತೇನೆ ಅಂತ ಹೇಳಿಕೆ ನಂತರದ ಸಮಾವೇಶ ಇದು.
ಈಗ ಮುಖ್ಯಮಂತ್ರಿಗಳ ವಿಚಾರ ನಾನು ಮಾತಾಡುವಂಥದ್ದಲ್ಲ, ಅದಕ್ಕೆ ಹಿರಿಯರಿದ್ದಾರೆ, ಅವ್ರು ಮಾತಾಡ್ತಾರೆ, ಅವ್ರನ್ನ ಕೇಳಿ.
ಹಾಗಾಗಿ ಆ ಥರ ಮತ್ತೆ ನಿಮ್ಗೆ ಇದು ಏನಾಗಿದೆ, ಎಲ್ಲಿವರೆಗೆ ಬಂತು ಅಂತ ಇದು ಪ್ರಕರಣ ಕೇಸ್?
ಎಲ್ಲಿಂದ ಇನ್ನು ತನಿಖೆಯಲ್ಲಿದೆ, ಇನ್ನು ಅದು ಮುಗ್ದಿಲ್ಲ. ಸೊ ತನಿ
ತನಿಖೆಗೆ ಏನಾದ್ರು ಕರೆದಿದ್ರಾ ಸರ್?
ತಾರ್ಕಿಕ ಅಂತ್ಯ ಮುಟ್ಟಲ್ಲ ಅಂತ ಒಂದು ಟೀಕೆ ವ್ಯಕ್ತ ಬರ್ತಾ ಇದೆ ಸರ್.
ತನಿಖೆಗೆ ಕರೆದಿರೋ ಒಂದು ಎರಡು ಸತಿ ಹೋಗಿ ಮಾತಾಡಿದ್ದೀನಿ. ಸೊ ಏನೆಲ್ಲ ಇದೆ ಹೇಳಿದೆ, ಇನ್ನೂ ತನಿಖೆ ಇದೆ. ಸೊ ಸೊ ಅದು ಬರಲಿ, ಅದು ರಿಪೋರ್ಟ್ ಬರಲಿ.
ಯಾವುದು ಸಾಕ್ ಸಾಕ್ಷ್ಯ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ಅದನ್ನು ಅಲ್ಲಿಗೆ ಮುಚ್ಚಿಬಿಡುವಂಥ ಪ್ರಯತ್ನ ಆಗ್ತಿದೆ ಅನ್ನೋದು ಟೀಕೆ.
ಅದು ಈಗ ತನಿಖೆ ಆಗ್ತಾ ಇದೆ. ಸೊ ಅದು ಹಂತದ ಮುಗಿಯೋ ಹಂತದಲ್ಲಿದೆ. ಅದು ಮುಗಿದ ಮೇಲೆ ಅದೇನು ರಿಪೋರ್ಟ್ ಕೊಡ್ತಾರೆ ನಿಮಗೂ ಗೊತ್ತಾಗುತ್ತಲ್ಲ.
ಅದ್ರ ಬಗ್ಗೆ ಏನಾದ್ರು ಮಾತಾಡಿದ್ರ ಸರ್?
ಇಲ್ಲಪ್ಪ, ಅದ್ರ ಬಗ್ಗೆ ಏನಿಲ್ಲ. Thank you.
Yes sir, thank you sir.
Thank you.